ಪದ್ಯ ಹಾಗೂ ವಾಸ್ತು ಶಾಂತಿ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂತಹ
ಎಲ್ಲಾ ಬಂಧುಗಳಿಗೆ
ಮೇಲಾಗಿ ಡೊಳ್ಳಿನ ಪದ ಹಾಡುವಂತ ಕಲಾವಿದರಿಗೆ, ಇತರೆ ಕಲಾವಿದರಿಗೂ ಕೂಡ
ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಜಿಗಜೇವಣಿ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಕಲಾಗಾಯನ ಸಂಘದ ವತಿಯಿಂದ
ನಮನಗಳನ್ನ ಹೇಳಿ
ಅನಂತ ಕೋಟಿ ನಮನಗಳನ್ನ ಸಲ್ಲಿಸಿಕೊಂಡು,
ಹೌದೌದಪ್ಪ.
ಅದಕ್ಕೆ ನಮ್ಮ ಆತ್ಮರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗ ಹಿಂಗ ಹೇಳ್ತಾರ.
ಏನ್ ಹೇಳ್ತಾರ್ರಿ ಸರ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು,
ಯಾರು ಏನು ಮಾಡುವರು ಯಾರಿಂದಲೇ ಏನಾಗುವುದು,
ಪೂರ್ವ ಜನ್ಮದ ವಿಧಿಕರ್ಮ ನಿನ್ನ ಬೆನ್ನ ಬಿಡದಯ್ಯ.
ಆಹಾ,
ಪೂರ್ವ ಜನ್ಮದ ವಿಧಿಕರ್ಮ ಕಂಜಿ ಕಾಡಿನೊಳು ಹೊಕ್ಕರೆ ಕಾಡಿನಲ್ಲಿರುವ ಪ್ರಾಣಿ ನಿನ್ನ ತಿನ್ನದೆ ಬೆನ್ನ ಬಿಡದಯ್ಯ.
ಬೆನ್ನ ಬಿಡದಯ್ಯ.
ಆ ಕಾಡಿನ ಪ್ರಾಣಿ ಗಂಜಿ ಹೊತ್ತಿನೊಳು ಹೊಕ್ಕರೆ ಹೊತ್ತಿನಲ್ಲಿರುವ ಸರ್ಪ ನಿನ್ನ ಕಚ್ಚದೆ ಬೆನ್ನ ಬಿಡದಯ್ಯ.
ಅಯ್ಯ,
ಆ ಸರ್ಪ ಕಂಜಿ ಮರಳಿ ಈ ಭವದೊಳಗ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ಕರ್ಮಗಳು ನಿನ್ನ ಬೆನ್ನ ಬಿಡದಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡ.
ಯಾರು ಹೇಳಿದ್ರಿ ಸರ್ ಈ ಮಾತ?
ಹನ್ನೆರಡನೇ ಶತಮಾನದೊಳಗ ಪ್ರಥಮ ವಚನಕಾರ್ತಿಯಾಗಿರ್ತಕ್ಕಂತಹ ಅಕ್ಕ ಮಹಾದೇವಿಯವರು ಈ ಮಾತನ್ನ ಹೇಳ್ಯಾರಣ್ಣ.
ಆಹಾ, ಆ ಮಾತು ನೀವ್ ಯಾಕೆ ಹೇಳಕತ್ತೀರಿ ಈಗ?
ಈ ಮಾತು ಇವತ್ತಿನ ದಿವಸ ಇಲ್ಲೇ ಯಾಕೆ ಹೇಳ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ಜಿಗಜೇವಣಿ ಅವರು ಬಿಜಾಪುರ ಜಿಲ್ಲಾ ಚಡಚಣ ತಾಲೂಕ.
ಯಾಕ್ರಿಯಪ್ಪ? ಆಹಾ, ಬಿಜಾಪುರ ಜಿಲ್ಲಾ ಚಡಚಣ ತಾಲೂಕು ಜಿಗಜನಿಗೆ ಅವ್ರು ನೀವು.
ಇವತ್ತಿನ ದಿವಸ ಗಂಡ ಮೆಟ್ಟಿದ ನಾಡ ಪುಂಡ ಬೆಳಗಾವ ಜಿಲ್ಲಾದೊಳಗ
ಹಾ, ನಮ್ಮ ರಾಯಣ್ಣ ಹುಟ್ಟಿದ ಜಿಲ್ಲಾದೊಳಗ
ಇಲ್ಲಿ ಬಂದ ನಾವು ಹಾಡಬೇಕಾಗಿತ್ತಪ್ಪ ಅಂತಂದ್ರ ನಮ್ಮ ಹಣಿಬಾರದೊಳಗ ಭಗವಂತ ಏನು ಬರ್ದಾನಲ್ಲಣ್ಣ ಅದನ್ನ ಏನು ಮಾಡಿದ್ರು ತಪ್ಪಿಸೋದಾಗಂಗಿಲ್ಲ.
ಏನ್ ಹಾಕಿದ್ರಿಪ್ಪ? ಆಹಾ, ಆಹಾ, ಹೌದೌದ್ರಿಪ್ಪ.
ಇವತ್ತ ಮಲಾಪಾದ ಗ್ರಾಮದೊಳಗ ನಮ್ಮ ಪಾಂಡು ಸರ್ ಅವ್ರ ಮನೆ ಮುಂದೆ ಬಂದ ಮನಿ ಶಾಂತಿ ಕಾರ್ಯಕ್ರಮದೊಳಗ ಜಿಗಜಾಣಿ ಅವರು ಬಂದ ಹಾಡಬೇಕಂತೇಳಿ ಭಗವಂತ ಯಾವತ್ತ ಬರೆದು ಬಿಟ್ಟಾನ.
ಹಾ ಹಾ, ಹೆಂಗ ನಿಮ್ಮ ಹಣಿಬಾರ್ದಾಗ ಬರ್ದು ಬಿಟ್ಟ ನಾವ ಎಷ್ಟನೇ ತಾರೀಕಿಗೆ ಇಂಥ ದಿವಸ ಇದೇ ತಿಂಗಳ ಶ್ರಾವಣ ಮಾಸದಾಗ ಹೋಗಿ ಹಾಡ್ಬೇಕತ್ತೇಳಿ
ಆವಾಗ ಭಗವಂತ ಬರೆದು ಬಿಟ್ಟಾನ. ನಮ್ಮ ರವಿ ಸರ್ ಅವ್ರು ಹೇಳಿದ್ರ ಅವರು,
ಏನಂತ ಹೇಳಿದ್ರಿ ರವಿ ಸರ?
ಸರ ನಾವು ಬರ್ಲಾಕ ನಾಲ್ಕು ತಾಸು ಟೈಮ್ ಹೋಗ್ಯದ, ಈಗಾಗಲೇ ಐದು ಗಂಟೆ ಆಗ್ಯದ, ನಾವು ಹೊಳ್ಳಿ ಹೋಗ್ಬೇಕಪ್ಪ ಅಂತಂದ್ರ ರಾತ್ರಿ ಹನ್ನೊಂದು ಹತ್ತು ಹನ್ನೊಂದು ಆಗ್ತದ,
ಹಾ ಹಾ ಹಾ, ಹೌದೌದ್ರಿಪ್ಪ, ದೂರಿನ ಹಾದ್ಯದ.
ನಾವು ಹಾಡಂಗಿಲ್ಲ ಸರ್, ಒಟ್ಟ ನಾವು ಹೋಗ್ಬಿಡ್ತೀವಿ ಒಂದ್ ಕಾಲಕ್ಕೆ ಅವ್ರು ಹೇಳಿದ್ರು.
ಏನಂತ ಹೇಳಿದ್ರಿ ರವಿ ಸರ?
ಸರ್ ಅವ್ರ ಇವತ್ತು ರಾತ್ರಿ ಬಾರಕ್ ಹೋಗಿ ನೀವು ಮನಿಗ್ ಮುಟ್ರಿ,
ಹಾ ಹಾ, ರಾತ್ರಿ ಬಾರಾಗ ಮುಂಜಾನೆ ನಸಿಗಿನ ನಾಲ್ಕಕ್ಕೆ ಹೋಗಿ ಮುಟ್ರಿ.
ಖರೆ ಇವತ್ತು ಹಾಡೇಬೇಕಂತೇಳಿ ಪಟ್ಟ ಹಿಡಿದು ಕೂತ್ರ ಅವರು.
ಅವ್ರ ಪಟ್ಟು ಹಿಡಿ ಕೊಂಡದಕ್ಕಿಂತ ಪೈಲೆ ನಿಮ್ಮ ಹಣಬಾರ್ದಾಗ ದೇವರು ಬರೆದು ಬಿಟ್ಟಾನ.
ಆ ಅಲ್ಲಿ ಭಗವಂತ ಬರೆದು ಬಿಟ್ಟಾನ. ರವಿ ಮಾಸ್ತರ್ ಅವ್ರು ಬಂದು ನಮಗ ಅಡ್ಡಗಟ್ಟಿಲಿ ಹಾಡಿಸ್ಬೇಕು, ನೀವು ಹಾಡೇ ಹೋಗ್ಬೇಕಂತೇಳಿ ಅವತ್ತು ಭಗವಂತ ನಮಗ ಬರೆದು ಬಿಟ್ಟಾನೆ.
ಆ ಇವತ್ತು ಬಂದ ಅದ ಭಗವಂತ ರವಿ ಮಾಸ್ತರ್ನ ಮನುಷ್ಯನಾಗ ಸೇರಿ ನಿಮಗ ಆಟಗಟ್ಟ್ಯಾನ.
ಹೌದು, ಇದು ಮಾತು ಯಾಕಪ್ಪ ಅಂತ ಕೇಳಿದ್ರ ಅದಕ್ಕ ಇರ್ಲಿ.
ಯಾಕ್ರಿಯಪ್ಪ?
ಇವತ್ತಿನ ದಿವಸ ನಮ್ಮ ಪಾಂಡು ಸರ್ ಅವ್ರಿಗೆ ಇವತ್ತಿನ ದಿವಸ ಒಂದು ಕಂಡಕ್ಟರ್ ವಿತ್ ಡ್ರೈವರ್ ಕೆಲಸ ಮಾಡ್ತಾರ ಅವರು.
ಹಾ ಹೌದೌದು.
ಆ ಗೌರ್ಮೆಂಟ್ ನೌಕರಿ ಅವ್ರಿಗಿದ್ರು ಕೂಡ ಈ ಸತ್ಯ ಸಂಘದೊಳಗ ನಾ ಕಾಲ ಕಳಿಬೇಕು, ಡೊಳ್ಳಿನ ಪದ್ಯ ಹಾಡಬೇಕು, ನನಗ ನಲವತ್ತೈವತ್ತು ಸಾವಿರ ಪಗಾರ ಬಂದ್ರು ಆನಂದ ಆಗಂಗಿಲ್ಲ.
ಹಾ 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 ಈ ಭಗವಂತನ ಸೇವೆಯನ್ನ ಮಾಡಿದ್ರ
ಭಗವಂತನ ಸೇವಾದೊಳಗ ಒಂದು ಹತ್ತೇ ನಿಮಿಷ ಕಾಲ ಕಳೆದನಪ್ಪ ಅಂತಂದ್ರ ಅವ ಸ್ವರ್ಗನೇ ನನಗೆ ಸಿಕ್ಕಂಗ ಆಗ್ತೈತಿ ಅಂತ ಹೇಳ್ತಾರ ಅವರು.
ಹೌದೌದೌದು ಖರೆಯಾದ ಮಾತ.
ಅಂತ ಪುಣ್ಯಾತ್ಮರು ಪರಿಶ್ರಮ ಪಟ್ಟ ಜೀವನದ ಕನಸ
ಹಾ ಹಾ ನನಸಾಗ್ಯದ.
ಇವತ್ತ ಜೀವನದ ಕನಸನ್ನ ನನಸು ಮಾಡಿಕೊಂಡ
ಹಾ ಕನಸನಂತ ಒಂದು ಮಾತು ನೆನಪಿಗೆ ಬರ್ತಾರೆ ಸರ್ ನಮಗ.
ಏನ್ರಿ
ಎಲ್ಲಾರು ಕನಸು ಕಟ್ಟವ್ರು ಬಹಳ ಮಂದಿ ಅದಾರ, ನನಸಾಗೋದು ಬಹಳ ಬಿರಿ ಐತಿ.
ಇದು ಬಹಳ ಕಠಿಣ, ಇದು ಭಗವಂತನ ಆಶೀರ್ವಾದ ಇದ್ರನೇ ಆಗುತ್ತದೆ ಇದು.
ಹಾ ಹಾ ಇಂಥ ಆಶೀರ್ವಾದ ಇದ್ರ ಮಾತ್ರ ಕನಸು ನನಸಾಗ, ಇಲ್ಲಾಂದ್ರೆ ಕನಸು ಕಟ್ಟಿದವ್ರು ಯಾರು ನನಸಾಗಿಲ್ಲ.
ಬೀರದೇವರು ವಿಠಲ್ ದೇವರು.
ಇವತ್ತಿನ ದಿವಸ ನಮ್ಮ ಸರ್ ಅವರು ಕನಸ ನನಸು ಮಾಡಿಕೊಂಡ ಮನಿ ಒಳಗ ಭಗವಂತ ಪಾದಿಟ್ಟಪ್ಪ ಅಂತಂದ್ರ ಭಗವಂತ ಬಂದ ನಮ್ಮ ಮನಿ ಒಳಗ ಹೊಕ್ಕಪ್ಪ ಅಂತಂದ್ರ ಬಂದಿರ್ತಕ್ಕಂತ ಬಂಧನೆಲ್ಲ ದೂರ ಆಗಿ ಹೋಗುತ್ತ ತಿಳ್ಕೊಂಡ ಆ ಭಗವಂತನನ್ನ ತಮ್ಮ ಮನೆಗೆ ಆಗಮಿಸಿಕೊಂಡ ಮುತ್ತಿನ ಗದ್ದೆ ಮ್ಯಾಗ ಆಸನಾಗಿ ಕೂತಿರ್ತಕ್ಕಂತಹ ಅಡಳ್ಳಿ ಗ್ರಾಮ ಶ್ರೀ ವಿಠ್ಠಲ ದೇವರ ಪಾದಕ ಅಡಳ್ಳಿ ಗ್ರಾಮ ಶ್ರೀ ಬೀರದೇವರ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡೋತ್ತ ನಮಸ್ಕಾರವನ್ನು ಸಲ್ಲಿಸಿಕೊಂಡ
ಹಾ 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 ತಿಳ್ಕೊಂಡು ಹಾ ಹಾ ಅಟಳಿ ಗ್ರಾಮದ ಬೀರದೇವರು, ಅದೇ ರೀತಿಯಾಗಿ ಮಲಾಬದ ಗ್ರಾಮದ ವಿಠ್ಠಲ ದೇವರು ಕೂಡ
ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿಕೊಂಡು ಅದಕ್ಕೆ ನಮ್ಮ ಆತ್ಮರಾಗಿರ್ತಕ್ಕಂಥವ್ರು ಇನ್ನೊಂದು ಮಾತು ಹೆಂಗೆ ಹೇಳ್ತಾರೆ,
ಸಲ್ಲಿಸಿಕೊಂಡು ಏನ್ ಹೇಳ್ಯಾರಿಪ್ಪ ಇನ್ನೊಂದು ಮಾತು ಮಾತ್ಮರು?
ನೀ ನೊಲಿದರೆ ಕೊರಡು ಕೊನರುವ ದಯ, ನೀ ನೊಲಿದರೆ ಬಲು ಬರಡು ಹೈನಾಗುವ ದಯ, ನೀ ನೊಲಿದರೆ ಕುರುಡಂಗೆ ಕಣ್ಣ ಬರುವ ದಯ, ನೀ ನೊಲಿದರೆ ಮೂಕಂಗೆ ಮಾತು ಬರುವ ದಯ, ನೀ ನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೈನಾಗುವ ದಯ, ಹಾ ಹಾ ಯಾರು ಹೇಳಿದ್ರಿಪ್ಪ ಮಾತಿದನ್ನ?
ಇದನ್ನ ಬಸವಣ್ಣನವರು ಹೇಳ್ಯಾರಣ್ಣ.
ಹಾ ಹಾ
ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗಿತ್ರಿ ಸಂಜೆ ಟೈಮ್ದಾಗ?
ಇವತ್ತು ವಿಠ್ಠಲ ದೇವ್ರದು ಮತ್ತು ಬೀರ ದೇವ್ರದು ಕೃಪಾ ಆಶೀರ್ವಾದ ಒಂದು ಸಲ ನಮ್ಮ ಮೇಲೆ ಐತಪ್ಪ ಅಂತಂದ್ರ
ಏನಾಕೈತಿ ವಿಠ್ಠಲ ದೇವ್ರದು ಬೀರ ದೇವ್ರು ಕೃಪಾ ನಿಮ್ಮ ಮ್ಯಾಗ ಆತಂದ್ರ?
ಇವತ್ತಿನ ದಿವಸ ನಮ್ಮ.